ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ಮದುವೆ ನಿಜವಾಗ್ಲೂ ಕೂಡ ಇಂಪನ ಜೊತೆ ನಡೆಯುತ್ತೆ ಅನ್ನೋದೇ ಕ್ವೆಶನ್ ಮಾರ್ಕ್. ನಮ್ಗೆಲ್ರಿಗೂ ಗೊತ್ತು ನಿಜವಾಗ್ಲೂ ಕೂಡ ದತ್ತಾಬಾಯಿ ಮದುವೆ ಇಂಪನ ಜೊತೆ ನಡೆಯುವುದಿಲ್ಲ. ಹಾಗಿದ್ರೆ ನಡೆಯುವುದು ದೃಷ್ಟಿ ಜೊತೆನಾ ಅಥವಾ ಮದುವೆ ನಡೆಯುತ್ತೋ ನಡೆಯುವುದಿಲ್ವೋ, ಮದುವೆನೇ ನಿಂತು ಹೋಗುತ್ತೋ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶರು ಆಡ್ತಿರೋ ಒಂದು ಆಟಕ್ಕೆ ಸಿಕ್ಕ ಬೀಳಲೇಬೇಕಾಗಿದೆ ದತ್ತಾಬಾಯ್ ಅಂತ ಹೇಳ್ಬೋದು. ದತ್ತಾಬಾಯಿ ಮೇಲೆ ಇರ್ತಕ್ಕಂಥ ದ್ವೇಷ ಶರುವನ್ನ ಎಷ್ಟು ಮಟ್ಟಿಗೆ ಹೊರಗಡೆ ಇಳಿಸದೆ ಅಂತ ಹೇಳಿದ್ರೆ, ಅವಳ ಮಗುವನ್ನ ಬೇಕಾದ್ರೆ ಬಲಿ ಕೊಟ್ಬಿಡ್ತಾಳೆ, ಆದ್ರೆ ಅವಳ ಶತ್ರುವನ್ ಮಾತ್ರ ಶತ್ರುತ್ವವನ್ನ ಮಾತ್ರ ಬಿಡುವುದಿಲ್ಲ, ರಿವೆಂಜ್ ತಗೊಳ್ಳೋದನ್ನ ಮಾತ್ರ ನಿಲ್ಲಿಸುವುದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಆಕೆ ಇಲ್ಲಿ ದತ್ತಾಬಾಯಿನ ದ್ವೇಷ ಮಾಡ್ತಿದ್ದಾಳೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ದತ್ತಾಬಾಯಿಂದ ಏನಾಗಿದೆ, ಅವರ ತಂದೆ ಸಾವಿಗೆ ದತ್ತಾಬಾಯಿ ಕಾರಣ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣಿಸ್ತಿರ್ತಕ್ಕಂಥ ವಿಷಯ. ಆದರೆ ಅದರ ಹಿಂದಿನ ಸಂಗತಿ ಇನ್ನೂ ಕೂಡ ಗೊತ್ತಿಲ್ಲ. ಆಕೆಗೆ ಅಬ್ಬಕ್ಕನ ಮೇಲೂ ಕೂಡ ಬೇಜಾರಿದೆ, ಕೋಪ ಇದೆ ಶರುಗೆ. ಫೈನಲಿ ಇಲ್ಲಿ ದತ್ತನ ಮನಸ್ಸಿಗೆ ನೋವಾಗಬೇಕು, ಅವನ ಮದುವೆ ನಿಂತು ಹೋಗಬೇಕು, ಅದರಿಂದ ಮಗದೊಮ್ಮೆ ಅವನು ಡಿಪ್ರೆಷನ್ಗೆ ಹೋಗಬೇಕು, ಅವನು ನೆಮ್ಮದಿ ಹಾಳಾಗಬೇಕು, ಅದನ್ನು ನೋಡಿ ನಾನು ಸಂಭ್ರಮಿಸಬೇಕು, ಖುಷಿ ಪಡಬೇಕು, ನಂತರ ಅವನನ್ನು ಬೀದಿಗೆ ತರಬೇಕು. ಇದಿಷ್ಟೇ ಶರುವಿನ ಪ್ಲ್ಯಾನ್ ಆಗಿರೋದು. ಅದಕ್ಕೆ ಆಕೆ ಯೂಸ್ ಮಾಡ್ಕೋತಿರೋದು ಇಂಪನಾನ, ಇಂಪನ ಪ್ರೀತಿಯನ್ನ. ಇಲ್ಲಿ ಇಂಪನ ಪ್ರೆಗ್ನೆಂಟ್ ಆಗಿದ್ದಾಳೆ, ತಿಲಕ್ಗೆ ಅವೆಲ್ಲ ವಿಷಯ ಗೊತ್ತು, ತಿಲಕ್ನ ಲವ್ ಮಾಡ್ತಿದ್ದಾಳೆ ಅಂತ ಗೊತ್ತು, ಎಲ್ಲ ಗೊತ್ತಿದ್ರು ಕೂಡ ನಿಮ್ಮನ್ನ ಮದುವೆ ದಿನ ನಿಮ್ಮಿಬ್ಬರನ್ನ ಫ್ರೀ ಬರ್ಡ್ ಮಾಡ್ತೀನಿ, ಅಲ್ಲಿವರೆಗೂ ನಾನು ಹೇಳ್ದಾಗ ಕೇಳ್ಕೊಂಡು ಮಾಡ್ಕೊಂಡು ಬರಬೇಕು ಅಂತ ಹೇಳಿ ಅವರಿಬ್ಬರನ್ನ ತನ್ನ ಕಪಿ ಮುಷ್ಟಿಗೆ ಇಟ್ಕೊಂಡು ಬೇಕಂದಾಗೆ ಆಡಿಸ್ತಾಳೆ. ಅವರು ಕೂಡ ಇಲ್ಲಿ ಶರು ಹೇಳ್ದಾಗೆ ಮಾಡ್ತಿದ್ದಾರೆ. ಜೊತೆಗೆ ಪ್ರೀತಿ ಬರೋ ಹಾಗೆ ನಾಟಕ ಮಾಡಿದ್ಲು ದತ್ತ ಜೊತೆ ಇಂಪನ, ಇದೆಲ್ಲವೂ ಕೂಡ ಅಲ್ಲಿ ಶರು ಪ್ಲಾನ್ ಆಗಿತ್ತು. Because ಇಲ್ಲಿ ದತ್ತಾಬಾಯಿ ಪ್ರೀತಿ ಮಾಡಿ ಮದುವೆ ಆಗಬೇಕು, ಮದುವೆ ಆಗಬೇಕಾದ್ರೆ ಮದುವೆ ನಿಲ್ಲಬೇಕು, ಆಗ ಮಾತ್ರ ಇಲ್ಲಿ ದತ್ತ ನಿಜವಾಗ್ಲೂ ಕೂಡ ಪೆಟ್ಟು ತಿನ್ನೋಕೆ ಸಾಧ್ಯ. ಇಲ್ಲ ಅಂದರೆ ಖಂಡಿತ ತಾನು ಅನ್ಕೊಂಡಿದ್ದು ಸಾಧಿಸೋಕ್ಕಾಗೋದಿಲ್ಲ ಅನ್ಕೊಂಡಂತ ಶರು ಪ್ರೀತಿ ಹುಟ್ಟೋ ಹಾಗೆ ಮಾಡೋಕೆ ಪ್ರಯತ್ನ ಪಡ್ತಾಳೆ. ಆದರೆ ಅದು ಸಾಧ್ಯ ಆಗೋದು ಇಂಪನದಿಂದ ಅಲ್ಲ, ದೃಷ್ಟಿಯಿಂದ. ಯಾಕಂದರೆ ದೃಷ್ಟಿ ತನ್ನ ಸಾಹುಕಾರನ ಬಾಳು ಸರಿಯಾಗಿರಬೇಕು, ಒಂದು ಒಳ್ಳೆ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋ ಕಾರಣಕ್ಕೆ ಇಂಪನಾನ ಪ್ರೀತಿ ಮಾಡಿ ಹಳೆ ಪ್ರೀತಿಯನ್ನು ನೆನಪು ಮಾಡ್ಕೋಬೇಡಿ, ದೇವರು ಇನ್ನೊಂದು ಅವಕಾಶ ಕೊಡ್ತಾನೆ, ಆ ಅವಕಾಶನ ಯೂಸ್ ಮಾಡಿಕೊಂಡು ನಮ್ಮ ಜೀವನವನ್ನು ಸರಿಯಾದ ಹಾದಿಲಿ ತೆಗೆದುಕೊಂಡು ಹೋಗಬೇಕು ಅನ್ನೋ ಒಂದಷ್ಟು ಬುದ್ಧಿ ಮಾತುಗಳನ್ನ ದೃಷ್ಟಿ ದತ್ತಾಬಾಯಿಗೆ ಹೇಳಿದಾಗ ದತ್ತಾಬಾಯಿ ಬದಲಾಗ್ತಾರೆ, ಇಂಪನಾನ ಪ್ರೀತಿಸೋಕೆ ಶುರು ಮಾಡ್ತಾರೆ. ಫೈನಲಿ ಶರುಗೆ ಅನ್ಕೊಂಡಿದ್ದು ಆದಾಗ ಆಗತ್ತೆ, ಅನ್ಕೊಂಡಿದ್ದು ಸಾಧಿಸೋಕೆ ಒಂದು ಒಳ್ಳೆ ಅವಕಾಶ ಕೂಡ ಸಿಗತ್ತೆ. ಇದರ ನಡುವೆ ದೃಷ್ಟಿಗೆ ಮಗದೊಂದು ಸತ್ಯ ಕೂಡ ಗೊತ್ತಾಗ್ಬಿಡತ್ತೆ, ಇಂಪನ ಪ್ರೀತಿ ಮಾಡ್ತಿರೋದು ತಿಲಕ್ನ ಅಂತ. ಆದರೆ ಇಂಪನ ಹೇಳೋದು, ನಾನು ಪ್ರೀತಿ ಮಾಡ್ತಿದ್ ನಿಜ, ಆದರೆ ತಿಲಕ್ ನನಗೆ ಸರಿಯಾದ ಜೋಡಿ ಅಲ್ಲ, ನಾನು ಈ ಮನೆಗೆ ಬಂದಮೇಲೆ ದತ್ತಾಬಾಯಿ ಇಷ್ಟ ಆದರೂ ಅವರ ವ್ಯಕ್ತಿತ್ವ ನನಗಿಷ್ಟ ಆಯಿತು, ಹಾಗಾಗಿ ನಾನು ನಿಜವಾಗ್ಲೂ ಅವ್ರ ಜೊತೆ ಜೀವಿಸ್ಬೇಕು, ಜೀವನ ಮಾಡಬೇಕು, ಪ್ರೀತಿಯಿಂದ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ನನಗೆ ತಿಲಕ್ ಬೇಡ, ತಿಲಕ್ ನನಗೆ ಯೋಗ್ಯವಾದವನಲ್ಲ, ಇವತ್ತೇ ನಾನು ಅಷ್ಟು ಕಣ್ಣೀರು ಹಾಕ್ತೆ ಎಂಗೇಜ್ಮೆಂಟ್ ದಿನ, ಅವ್ನು ನನ್ನ ಹತ್ರಕ್ಕೆ ಬರಲಿಲ್ಲ ಅಂದಮೇಲೆ ಅವ್ನು ನನಗೆ ಬೇಡ, ನಾನು ಮದುವೆ ಆಗ್ತಿದ್ದಾಗೆ ಅವ್ನು ನನ್ನಿಂದ ದೂರ ಹೋಗ್ತಾನೆ ಅರ್ಥ ಮಾಡಿಕೊಂಡು ಅಂತ ಹೇಳಿ ಇಂಪನ ದೃಷ್ಟಿನ ನಂಬಿಸ್ಬಿಡ್ತಾಳೆ. ಆದರೂ ಕೂಡ ಎಲ್ಲೋ ಒಂದು ಅನುಮಾನ ಇರುತ್ತೆ. ಹಾಗಾಗಿ ದೃಷ್ಟಿ ಇಂಪನಾನ ಒಂದು ಕ್ಷಣಕ್ಕೂ ಬಿಡದೆ ಅವಳನ್ನ ಕಾವಲ್ ಕಾಯಿರೋ ರೀತಿ ಅವಳ ಜೊತೆನೇ ಇದ್ದಾರೆ. ಆದರೂ ಕೂಡ ಇಲ್ಲಿ ಇಂಪನ ಮದುಮಗಳಾಗ್ಲೇ ಬೇಕು, ಮದುಮಗಳಾಗಿ ರೆಡಿ ಆಗಿದ್ದಾಳೆ. Because finally ಮದುವೆ ದಿನ ಬಂದೇ ಬಿಡ್ತು. ಆ ಕಡೆ ದತ್ತಾಬಾಯಿ ಕೂಡ ಮದುಮಗನಾಗಿ ರೆಡಿ ಆಗಿದ್ದಾರೆ. ಆ ಕಡೆ ಅಕ್ಕನಿಂದಾಗಿ ನಿಜವಾಗ್ಲೂ ಕೂಡ ನಾನಿವತ್ತು ತುಂಬ ಖುಷಿಯಾಗಿದ್ದೇನೆ ಅಕ್ಕ ಮತ್ತು ಅಮ್ಮನಿಂದಾಗಿ ಅಂತ ದತ್ತು ಅನ್ಕೋತಿದ್ದಾರೆ. ಜೊತೆಗೆ ಅಕ್ಕ ಅಮ್ಮ ತುಂಬ ಖುಷಿಯಾಗಿದ್ದಾರೆ ನಾನು ಮದುವೆಗೆ ಒಪ್ಕೊಂಡಿದ್ದಕ್ಕೆ ಅನ್ಕೋತಿದ್ದಾರೆ. ಆದರೆ ಶರು ನಿಜವಾಗ್ಲೂ ತುಂಬ ಖುಷಿಯಾಗಿದ್ದಾಳೆ, ದತ್ತ ಮದುವೆಗೆ ಒಪ್ಕೊಂಡು ಮದುವೆ ನಿಂತು ಹೋಗ್ತದೆ ಅನ್ನುವ ಕಾರಣಕ್ಕೆ. ನಂತರ ಇಲ್ಲಿ ದೃಷ್ಟಿ ತನ್ನ ಸಾಹುಕಾರಗೆ ದೃಷ್ಟಿ ಬೊಟ್ಟನ್ನ ಇಡ್ತಾಳೆ, ಜೊತೆಗೆ ಪೇಟನ ಕೂಡ ಹಾಕ್ತಾಳೆ. ಈ ಕಡೆ ದತ್ತಾಬಾಯಿಗಂತೂ ದೃಷ್ಟಿನೇ ಎಲ್ಲ ಆಗ್ಬಿಟ್ಟಿದ್ದಾಳೆ. ದೃಷ್ಟಿ ದೃಷ್ಟಿ ಪ್ರೀತಿಯ ಗೆಳತಿ, ಪ್ರಾಣ ಸ್ನೇಹಿತೆ ಆಗಿದ್ದಾಳೆ. ಇವತ್ತು ದತ್ತಾಬಾಯಿ ಈ ರೀತಿ ಇದ್ದಾನೆ, ಈ ರೀತಿ ಬದಲಾಗಿದ್ದಾನೆ, ಪ್ರೀತಿಯಿಂದಾಗಿ ಮದುವೆ ಆಗ್ತಿದ್ದಾನೆ, ಇಂಪನಾನ ಇಷ್ಟಪಟ್ಟು ಹೊಸ ಬದುಕನ್ನ ಶುರು ಮಾಡಬೇಕು ಅನ್ಕೊಂಡಿದ್ದಾನೆ. ಸೀಮಾ ನೆನಪಲ್ಲಿ ಡ್ರಿಂಕ್ಸ್ ಮಾಡ್ತಿದ್ದಂಥ ದತ್ತು ಇವತ್ತು ಡ್ರಿಂಕ್ಸ್ನ ಬಿಟ್ಟಿದ್ದಾನೆ. ಇದೆಲ್ಲದಕ್ಕೂ ಕೂಡ ಕಾರಣ ದೃಷ್ಟಿ. ಇವತ್ತು ದೃಷ್ಟಿನೇ ತನ್ನ ಪಾಲಿನ ದೇವತೆ ಅಂತ ಹೇಳಿ ದತ್ತು ಅನ್ಕೊಂಡಿದ್ದಾರೆ. ತದನಂತರ ಈ ಕಡೆ ಇಂಪನ ಆಲ್ರೆಡಿ ಆಕೆ ಬಾತ್ರೂಮಲ್ಲಿ ಇರ್ತಾಳೆ. ಫೈನಲಿ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದು ಹುಡುಕ್ತಿದ್ದಾಳೆ ಹುಡುಕ್ತಿದ್ದಾಳೆ, ಇಂಪನ ಕಾಣಿಸ್ತಿಲ್ಲ. ಏನದು ಇಂಪನಮ್ಮ ಅವ್ರು ಕಾಣಿಸ್ತಿಲ್ವಲ್ಲ, ಎಲ್ಲಿ ಹೋಗ್ಬಿಟ್ರು, ಆಮೇಲೆ ತಿಲಕ್ ತಿಲಕ್ ಅವ್ರ ಜೊತೆ ಹೋಗಿ ಹೇಗ್ಬಿಟ್ರ ಅಂತ ಅನ್ಕೊಂಡು ಹೆದರ್ಕೋತಾಳೆ. ಬಟ್ ಆಕೆ ಎಲ್ಲೂ ಹೋಗಿರೋದಿಲ್ಲ. ಆಕೆಗೆ ತುಂಬ ಹೊಟ್ಟೆ ನೋವು ಬಂದಿರುತ್ತೆ. ನಂತರ ಹೊಟ್ಟೆ ನೋವು ಬರ್ತಿದೆ ಅಂತಿದ್ದಾಗಲೇ ಈ ಕಡೆ ಯಾಕೆ ಏನಾಯಿತು ಅಂತ ಕೇಳ್ತಿದ್ದಾಳೆ. ಇಲ್ಲ, ತಿಂಡಿಲೇ ಏನೋ ವ್ಯತ್ಯಾಸ ಆಗಿರ್ಬೋದು ಅಂತ ಹೇಳಿದಾಗ ತಿಂಡಿಲೇ ಹೇಗೆ ವ್ಯತ್ಯಾಸ ಆಗತ್ತೆ ಇಂಪನ ಅವರೇ, ನಿಜವಾಗ್ಲೂ ಕೂಡ ಅದೇ ತಿಂಡಿ ಅಲ್ವಾ ನಾವೆಲ್ಲ ತಿಂತಿರೋದು, ಯಾರಿಗೂ ಏನೂ ಆಗಿಲ್ವಲ್ಲ ಅಂತ ಹೇಳಿದಾಗ ಗೊತ್ತಾಗ್ತಿಲ್ಲ ಅಂತ ಹೇಳುವಷ್ಟರಲ್ಲಿ ಶರು ಅಲ್ಲಿಗೆ ಬರ್ತಾರೆ. ಶರು ಬಂದಿದ್ದೆ ಈ ಕಡೆ ದೃಷ್ಟಿ ಶರುವನ್ನೇ ನೋಡ್ತಿದ್ದಾಳೆ. Because Sharu ಗೊತ್ತಿಲ್ಲ ಅಂತ ಅನ್ಕೊಂಡ್ಬಿಡ್ತಾಳೆ ಇಂಪನ ಲವ್ ಸ್ಟೋರಿ. ಬಟ್ ಇದಕ್ಕೆಲ್ಲ ಸೂತ್ರಧಾರಿನ ಆಕೆ ಅನ್ನೋದು ಇಲ್ಲಿ ದೃಷ್ಟಿಗೆ ಇನ್ನೂ ಕೂಡ ಗೊತ್ತಿಲ್ಲ. ನಂತರ ದೃಷ್ಟಿ, ಪಾಪ ನೀನು ತುಂಬಾನೇ ಬ್ಯುಸಿ ಅಲ್ವಾ, ನಿನಗೆ ಫ್ರೀನೇ ಇಲ್ಲ ಅಲ್ಲ, ಎಷ್ಟೆಲ್ಲ ಕೆಲಸ ಮಾಡ್ತೀಯ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಹಾಗೇನಿಲ್ಲ ಅಮ್ಮವ್ರೆ, ಅಲ್ಲಿ ಇಂಪನ ಅಮ್ಮವ್ರಿಗೆ ನಿಜವಾಗ್ಲೂ ಹೊಟ್ಟೆ ನೋವು ಬರ್ತದೆ, ಅಮ್ಮನ ಹತ್ರ ಏನಾದರೂ ಮನೆ ಮದ್ದಿದ್ಯಾ ಇಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ನಂತರ ಈ ಕಡೆ ಇಂಪನ ಹತ್ರ ಶಕು ಶರು ಬಂದಿದ್ದೆ ನೋಡಿ, ನೀನು ಮತ್ತೆ ತಿಲಕಿನ ಮುಂದೆ ಫ್ರೀ ಬೋರ್ಡ, ನೀವು ಹೊರಡ್ಬೋದು, ಎಲ್ಲ ರೀತಿ ವ್ಯವಸ್ಥೆ ಆಗಿದೆ, ಗೊತ್ತಿದೆ ಅಲ್ವಾ ಎಲ್ಲಿ ಹೋಗಿ ಏನು ಇಸ್ಕೋಬೇಕು ಅಂತ ಅಂತ ಹೇಳ್ತಿದ್ದಾಗೆ ಖಂಡಿತವಾಗ್ಲೂ ಅಂತ ಹೇಳಿ ಇಲ್ಲಿ ತುಂಬಾನೇ ಖುಷಿ ಆಗ್ಬಿಡತ್ತೆ ಇಂಪನಾಗೆ. ಆದರೆ ಅದಕ್ಕೂ ಮೊದಲು ನೀನು ಒಂದು ಲೆಟರ್ ಬರಿಬೇಕು ಅಂತ ಹೇಳ್ತಾರೆ. ಏನು ಲೆಟರ್ ಏನು ಅಂದಾಗ ನೀನು ಇಲ್ಲಿಂದ ಓಡೋದು ಓಡೋಗೋದಕ್ಕೆ ಹೆಲ್ಪ್ ಮಾಡಿದ್ದು ದೃಷ್ಟಿ ಅನ್ನೋ ಲೆಟರ್ ಬರಿಬೇಕಾಗತ್ತೆ ಅಂದಾಗ ಇಲ್ಲ ನನ್ನಿಂದ ಸಾಧ್ಯ ಇಲ್ಲ ಅಂತ ಹೇಳ್ತಾಳೆ ಇಂಪನ. Because ಅವಳಿಗೆ ಆಲ್ರೆಡಿ ಅನಿಸಿತ್ತು ದೃಷ್ಟಿಗೆ ನಾನು ಮೋಸ ಮಾಡ್ತಿದ್ದೀನಿ, ದೃಷ್ಟಿ ಎಷ್ಟು ಮಟ್ಟಿಗೆ ದತ್ತ ಅವ್ರ ಜೀವನ ಹಾಳಾಗಬಾರ್ದು ಅಂತ ಕಾಯ್ತಿದ್ದಾಳೆ, ಆದರೆ ನಾನು ಅವಳಿಗೆ ನಂಬಿಕೆ ದ್ರೋಹ ಮಾಡ್ತಿದ್ದೀನಿ ಅನ್ನೋ ಗಿಲ್ಟಿತ್ತು. ಈಗ ತಪ್ಪೇ ಮಾಡದಿರೋ ದೃಷ್ಟಿ ಮೇಲೆ ಆಪಾದನೆ ಹಾಕೋಕೆ ನಿಜವಾಗ್ಲೂ ಇಂಪನ ಮನಸ್ಸು ಒಪ್ಪೋದಿಲ್ಲ. ಆದರೆ ಇಲ್ಲಿ ಶರು ಮಾತ್ರ ಪ್ರಶ್ನೆ ಏನೇ ಇದ್ರು ನನ್ನಿಂದಾನೇ ಹೊರತು ಇನ್ನೊಬ್ರು ಹೇಳೋದಲ್ಲ ಅಂತ ಕೇಳಿ ಅವಳು ಹೇಳ್ದಾಗೆ ಹೇಗೆ ಬೇಕೋ ಲೆಟ್ರನ್ನ ಹಾಗೆ ಇಂಪನ ಕೈಯಿಂದ ಬರ್ಸ್ಕೋತಾರೆ. ನಂತರ ನೀವಿನ್ನು ಫ್ರೀ ಬೋರ್ಡ್, ಅದಕ್ಕೆ ಅವಕಾಶ ಮಾಡಿಕೊಡ್ತೀನಿ, ಹೋಗ್ತಾ ಇರಿ ನೀವಿಬ್ರು, ಯಾರಿಗೂ ಗೊತ್ತಾಗ್ದಾಗೆ ಅಂತ ಹೇಳ್ತಾಳೆ. ನಂತರ ಅಲ್ಲಿ ಬಳೆಶಾಸ್ತ್ರ ಶುರುವಾಗಿದೆ. ಬಳೆಶಾಸ್ತ್ರದಲ್ಲಿ ಇಂಪನಾಗೆ ಬಳೆಶಾಸ್ತ್ರ ಆಗ್ತಿದ್ದಂಗೆ ಶರು ಬಂದಿದ್ದೆ, ನಿಮಗೆ ಎಲ್ಲ ರೀತಿ ವ್ಯವಸ್ಥೆ ಆಗಿದೆ ಅನ್ನೋ ಸಿಗ್ನಲ್ ಪಾಸ್ ಮಾಡ್ತಾಳೆ. ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಕೂಡ ಹೇಳ್ತಾಳೆ. ನಂತರ ಈ ಕಡೆ ಬಜರಂಗಿ ಮೇಲೆ ಚೋಟುಗೆ ಲವ್ ಆಗಿಬಿಟ್ಟಿದೆ. ಈ ಕಡೆ ನಿಜವಾಗ್ಲೂ ಬಜರಂಗಿ ನನಗೆ ಇಷ್ಟನಾ ಅಂತ ಅಂದ್ಕೊಂಡಿದ್ದೆ, ಫುಲ್ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾಳೆ ಮಂಟಪದ ಹತ್ರ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಪ್ಪ ಇದು ಅಂತ. ಅಲ್ಲೇ ಬಜರಂಗಿ ಇದ್ದು ಏನಾಯಿತು ನೇತ್ರಮ್ಮ ಅಂದಾಗ ಏನೂ ಇಲ್ಲ ಅಂತ ಹೇಳಿ ನಾಚ್ಕೊಂಡು ಅಲ್ಲಿಂದ ಹೋಗೇ ಬಿಡ್ತಾಳೆ ಚೋಟು. Because ಆಕೆಗೆ ಬಜರಂಗಿ ಮೇಲೆ ಲವ್ ಆಗಿದೆ. ಇದೆಲ್ಲದರ ನಡುವೆ ಇಲ್ಲಿ ಇಂಪನ ಮತ್ತು ತಿಲಕ ಮದುವೆ ಮನೆಯಿಂದ ಓಡಿ ಹೋಗ್ತಿದ್ದಾರೆ. ಹಾಗಿದ್ರೆ ಈ ಒಂದು ವಿಷಯ ಗೊತ್ತಾಗಿದ್ದೆ ಅವ್ರನ್ನ ತಡೆಯೋಕೆ ಮುಂದಾಗ್ತಾಳೆ ದೃಷ್ಟಿ, ಅಥವಾ ದೃಷ್ಟಿಯ ಕಣ್ತಪ್ಪಿಸಿ ಇಂಪನ ತಿಲಕ್ ಜೊತೆ ಎಸ್ಕೇಪ್ ಆಗೇ ಬಿಡ್ತಾಳ. ಇದರ ನಡುವೆ ಮದುವೆ ಮನೆಯಲ್ಲಿ ಈ ಒಂದು ವಿಷಯ ಸ್ಫೋಟ ಆಗೇ ಬಿಡುತ್ತಾ, ಅಥವಾ ಸ್ಫೋಟ ಆಗೋಕ್ಕೂ ಮುನ್ನ ಎಲ್ಲ ವಿಷಯನೂ ಬಚ್ಚಿಟ್ಟುವ ಜಾಗದಲ್ಲಿ ತಾನು ನಿಂತು ದೃಷ್ಟಿ ಹೋಗಿ ದತ್ತಾಬಾಯಿನ ಮದುವೆ ಆಗಿಬಿಡ್ತಾಳ. ಯಾರಿಗೂ ಗೊತ್ತಾಗದೆ ಇಂಪನ ಅನ್ಕೊಂಡು ಇಲ್ಲಿ ದೃಷ್ಟಿಗೆ ತಾಳಿ ಕಟ್ಬಿಡ್ತಾರೆ ದತ್ತು. ಅಥವಾ ಇದಕ್ಕೆ ಹೊರತಾಗಿ ಇಲ್ಲಿ ಇಂಪನ ಇಲ್ಲ ಅಂತ ಗೊತ್ತಾಗ್ತದಾಗೆ ದತ್ತಾಬಾಯಿ ಮದುವೆ ನಿಲ್ಲಬಾರ್ದು ಅಂತ ಅಬ್ಬಕನೇ ದೃಷ್ಟಿನ ಮುಂದೆ ನಿಲ್ಲಿಸಿ ಮದುವೆ ಮಾಡಿಸ್ತಾರ, ಅಥವಾ ಇಲ್ಲಿ ನಿಜವಾಗ್ಲೂ ದೃಷ್ಟಿನೂ ಕೂಡ ಮದುವೆ ಆಗದೆ ದತ್ತಾಬಾಯಿ ಮದುವೆ ನಿಂತು ಇದಕ್ಕೆ ಕಾರಣ ಇಂಪನ ಓಡೋಗೋದಕ್ಕೆ ಕಾರಣ ದೃಷ್ಟಿ ಅಂತ ಗೊತ್ತ ಅಬ್ಬಕ್ಕ ಮತ್ತೆ ಇಲ್ಲಿ ದತ್ತಾಬಾಯಿ ಇಬ್ರು ಕೂಡ ಇಲ್ಲಿ ದೃಷ್ಟಿ ವಿರುದ್ಧ ಸಿಡಿದೆದ್ದು ಅಲ್ಲಿಂದಾನೇ ಹೊರಗಡೆ ದಬ್ತಾರೆ. ಏನಾಗತ್ತೆ ಫೈನಲಿ ದತ್ತಾಬಾಯಿ ದೃಷ್ಟಿಯ ಮದುವೆ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇದೆ. ಹಾಗಿದ್ರೆ ಏನಾಗ್ಬೋದು, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡುವುದನ್ನು ಮರಿಬೇಡಿ.